Shocking news, shocking news. ಇದೀಗ ತಾನೇ ಬಂದ ಎರಡು ಮುಖ್ಯವಾದ ಮಾಹಿತಿ. ವಾಹನ ಮಾಲೀಕರೇ, ಈಗಲೇ ಎಚ್ಚರಗೊಳ್ಳಿ. ಈ ಎರಡು ತಪ್ಪು ಮಾಡಿದರೆ ದಂಡ ಬೀಳೋದು ಮಾತ್ರ ಖಚಿತ. ವಿಡಿಯೋನ ಸ್ವಲ್ಪನೂ ಸ್ಕಿಪ್ ಮಾಡಬೇಡಿ. ವಿಡಿಯೋನ ಶುರು ಮಾಡೋಕ್ಕಿಂತ ಮೊದಲು ನೀವು ನಮ್ಮ ಚಾನಲ್ಗೆ ಮೊದಲು ಬಾರಿ ಭೇಟಿ ಕೊಡ್ತಾ ಇದ್ರೆ ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿ, ಪಕ್ಕದಲ್ಲಿ ಕಾಣಿಸುವ ಗಂಟೆ ಕೂಡ ಒತ್ತಿದ್ರೆ ಸಾಕು, ರಾಜ್ಯದ ಮಾಹಿತಿ ನಿಮಗೆ ಸಿಗುತ್ತಿರುತ್ತವೆ. ಈ ಒಂದು ಮಾಹಿತಿನ ನಿಮ್ಮ ಗೆಳೆಯರಿಗೂ ಕೂಡ ಶೇರ್ ಮಾಡಿ. ಹೌದು ಸ್ನೇಹಿತರೆ, ಮೊದಲನೇ ಮುಖ್ಯವಾದ ಮಾಹಿತಿ, ಈಗ ರಾಜ್ಯದ ಎಲ್ಲ ವಾಹನ ಮಾಲೀಕರು ಒಂದು ಮುಖ್ಯವಾದ ಕೆಲಸ ಮಾಡಬೇಕಾಗಿದೆ. ಅದರಲ್ಲಂತೂ ಮುಖ್ಯವಾಗಿ ಎರಡು ಸಾವಿರದ ಹತ್ತೊಂಬತ್ತಕ್ಕಿಂತ ಮೊದಲು ವಾಹನ ಖರೀದಿ ಮಾಡಿದವರಿಗೆ ಈ ಒಂದು ಕೆಲಸ ಕಡ್ಡಾಯ. ಹೌದು ಸ್ನೇಹಿತರೆ, ಎರಡು ಸಾವಿರದ ಹತ್ತೊಂಬತ್ತಕ್ಕಿಂತ ಮೊದಲು ಖರೀದಿಸಿದ ರಾಜ್ಯದ ಎಲ್ಲ ವಾಹನಗಳಿಗೆ H S R P number plate ಅಳವಡಿಕೆ ಮಾಡುವುದು ಕಡ್ಡಾಯ ಮಾಡಲಾಗಿದೆ. ರಾಜ್ಯ ಸಾರಿಗೆ ಇಲಾಖೆಯು ಮೇ ಮೂವತ್ತೊಂದರವರೆಗೆ ಎಚ್ ಎಸ್ ಆರ್ ಪಿ ಪಡೆಯಲು ಮತ್ತು ನೋಂದಣಿ ಮಾಡಿಕೊಳ್ಳಲು ಕಾಲಾವಕಾಶ ಕಲ್ಪಿಸಿಕೊಟ್ಟಿದ್ದು, ಒಂದು ವೇಳೆ ನೀವು ಮೇ ಮೂವತ್ತೊಂದರ ಒಳಗೆ ಎಚ್ ಎಸ್ ಆರ್ ಪಿ ಅಳವಡಿಕೆ ಮಾಡಿಕೊಳ್ಳಲಿಲ್ಲವೆಂದರೆ ಜೂನ್ ಒಂದರಿಂದ ದಂಡ ಕಟ್ಟಲು ಮುಂದಾಗಿ. ಹೌದು ಸ್ನೇಹಿತರೆ, ಜೂನ್ ಒಂದರಿಂದ ಪೊಲೀಸ್ ಇಲಾಖೆ ಜೊತೆಗೂಡಿ ಎಚ್ ಎಸ್ ಆರ್ ಪಿ ಇಲ್ಲದ ವಾಹನಗಳಿಗೆ ದಂಡ ವಿಧಿಸಲು ಸಾರಿಗೆ ಇಲಾಖೆನೇ ಮುಂದಾಗಿದೆ. ಅಂದ ಹಾಗೆ ಈಗಾಗಲೇ ಎಚ್ ಎಸ್ ಆರ್ ಪಿ ಅಳವಡಿಕೆ ಮಾಡಿಕೊಳ್ಳುವಂತೆ ಎರಡು ಬಾರಿ ಗಡುವನ್ನ ವಿಸ್ತರಣೆ ಮಾಡಲಾಗಿದೆ. ಈ ಒಂದು ಹಿಂದೆ ಎರಡು ಸಾವಿರದ ಇಪ್ಪತ್ತ್ಮೂರು ನವೆಂಬರ್ ಹದಿಮೂರರ ಒಳಗೇನೆ ಎಚ್ ಎಸ್ ಆರ್ ಪಿ ಅಳವಡಿಕೆ ಮಾಡಿಕೊಳ್ಳಿ ಎಂಬ ಒಂದು ಗಡುವು ನೀಡಲಾಗಿತ್ತು. ಆಗ ಕೇವಲ ಮೂವತ್ತು ಸಾವಿರ ವಾಹನ ಮಾಲೀಕರು ಮಾತ್ರ ನೋಂದಣಿ ಮಾಡಿಕೊಂಡಿದ್ರು. ಆದ ಪರಿಣಾಮವೇ ಮತ್ತೆ ಫೆಬ್ರವರಿ ಹದಿನೇಳರವರೆಗೆ ಕಾಲಾವಕಾಶವನ್ನ ವಿಸ್ತರಣೆ ಮಾಡಲಾಯಿತು. ಆ ಒಂದು ವೇಳೆಗೆ ಹದಿನೆಂಟು ಲಕ್ಷ ಮಾಲೀಕರು ಮಾತ್ರ ಎಚ್ ಎಸ್ ಆರ್ ಪಿ ಅಳವಡಿಕೆ ಮಾಡಿಕೊಂಡಿದ್ರು. ಈಗ ಕೊನೆಯದಾಗಿ ಮೇ ಮೂವತ್ತೊಂದರವರೆಗೆ ಕಾಲಾವಕಾಶವನ್ನ ಕಲ್ಪಿಸಿಕೊಟ್ಟಿದ್ದಾರೆ. ಈಗ ಬಂದಿರುವ ಮಾಹಿತಿ ಪ್ರಕಾರ ಒಟ್ಟಾರೆ ಇಲ್ಲಿಯವರೆಗೆ ಸರಿಸುಮಾರು ಐವತ್ತೆರಡು ಲಕ್ಷ ವಾಹನ ಮಾಲೀಕರು ಎಚ್ ಎಸ್ ಆರ್ ಪಿಯನ್ನ ಪಡೆದಿದ್ದಾರೆ. ಈಗ ಮತ್ತೆ ಗಡುವು ವಿಸ್ತರಣೆ ಕುರಿತಂತೆ ಯಾವುದೇ ಮಾಹಿತಿ ಇಲ್ಲ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಎಚ್ ಎಸ್ ಆರ್ ಪಿಯನ್ನ ಆನ್ಲೈನ್ ಮೂಲಕ ನೋಂದಣಿ ಮಾಡಿಕೊಂಡು ಪಡಿಬಹುದಾಗಿದೆ. ಇನ್ನೀಗ ಎರಡನೇ ಮುಖ್ಯವಾದ ಮಾಹಿತಿ, ಈ ಒಂದು ಹಿಂದೆ ರಸ್ತೆಯಲ್ಲಿ ಅಥವಾ ರಸ್ತೆ ಮಧ್ಯದಲ್ಲಿ ಅಥವಾ ಯಾವುದಾದರೂ ಸರ್ಕಲ್ನಲ್ಲಿ ಪೊಲೀಸರು ನಿಂತಿಲ್ಲವೆಂದರೆ ಎಷ್ಟೋ ಜನ ಸಿಗ್ನಲ್ ಜಂಪ್ ಮಾಡುವುದು, ಮೊಬೈಲ್ನಲ್ಲಿ ಮಾತನಾಡುವುದು ಅಥವಾ ಹೆಲ್ಮೆಟ್ ಧರಿಸದೆ ಹೋಗುವುದು ಮಾಡಿದ್ದಾರೆ. ಆದರೆ ಈಗ ಕಾಲ ಬದಲಾಗಿದೆ. ಹೌದು ಸ್ನೇಹಿತರೆ, ಸಂಚಾರಿ ನಿಯಮ ಉಲ್ಲಂಘಿಸಿದರೆ ನೀವು ನೇರವಾಗಿ ಕ್ಯಾಮರಾದಲ್ಲಿ ಸೆರೆಯಾಗುತ್ತೀರಾ, ನಂತರ ನೀವು ದಂಡವೂ ಕೂಡ ಕಟ್ಟಬೇಕಾಗುತ್ತದೆ. ಈಗ ಈ ಒಂದು ಕ್ಯಾಮರಾ ಇದೆ ಅಂತ ಎಷ್ಟೋ ಜನರಿಗೂ ಗೊತ್ತಿದ್ರೂ ಕೂಡ ಈಗಲೂ ಕೂಡ ಕೆಲವರು ರೂಲ್ಸ್ ಬ್ರೇಕ್ ಮಾಡುತ್ತಲೇ ಇದ್ದಾರೆ. ಈಗ ಇದೇ ರೀತಿ ಬೆಂಗಳೂರಲ್ಲಿ ಮಹಿಳೆಯೊಬ್ಬರು ಬರೋಬ್ಬರಿ ಎರಡು ನೂರ ಎಪ್ಪತ್ತು ಬಾರಿ ಸಂಚಾರಿ ನಿಯಮ ಉಲ್ಲಂಘಿಸಿದ್ದು, ಈಗ ಅವರಿಗೆ ಒಂದು ಲಕ್ಷದ ಮೂವತ್ತಾರು ಸಾವಿರ ರೂಪಾಯಿ ದಂಡ ವಿಧಿಸಲಾಗಿದೆ. ಹೌದು, ನೀವು ಸ್ಕ್ರೀನ್ ಮೇಲೆ ಆ ಒಂದು ವೈಟ್ ಆಕ್ಟಿವಾ ಸ್ಕೂಟಿ ಫೋಟೋ ನೋಡ್ತಿರ್ಬೋದು ಸ್ನೇಹಿತರೆ. K zero three J E five seven zero five ಈ ಒಂದು ನಂಬರ್ನ ಆಕ್ಟಿವಾ ಬೈಕ್ ಮೇಲೆ ಈಗ ಸಂಚರಿಸುವ ಮಹಿಳೆಯು ಎರಡು ನೂರ ಎಪ್ಪತ್ತು ಬಾರಿ ಸಂಚಾರಿ ನಿಯಮವನ್ನ ಉಲ್ಲಂಘಿಸಿದ್ದಾರಂತೆ. ಸಿಗ್ನಲ್ ಜಂಪ್, ಒನ್ ವೇನಲ್ಲಿ ಹೋಗುವುದು, ಮೊಬೈಲ್ನಲ್ಲಿ ಮಾತನಾಡುವುದು, ಹೆಲ್ಮೆಟ್ ಹಾಕದೆ ಹೋಗುವುದು, ಈ ರೀತಿಯಾಗಿ ಎರಡು ನೂರ ಎಪ್ಪತ್ತು ಬಾರಿ ಸಂಚಾರಿ ನಿಯಮ ಬ್ರೇಕ್ ಮಾಡಿದ್ದಕ್ಕೆ ಆ ಒಂದು ಮಹಿಳೆಗೆ ಒಂದು ಲಕ್ಷದ ಮೂವತ್ತಾರು ಸಾವಿರ ರೂಪಾಯಿ ದಂಡ ವಿಧಿಸಲಾಗಿದೆ. ಇದು ಕೇವಲ ಈ ಒಂದು ಮಹಿಳೆಗೆ ಮಾತ್ರವಲ್ಲ ಸ್ನೇಹಿತರೆ, ಇಂದು ರಾಜ್ಯದ ಎಷ್ಟೋ ಜನರಿಗೆ C C T V camera ಮೂಲಕವೇ ದಂಡವನ್ನು ಪೊಲೀಸರು ವಿಧಿಸುತ್ತಿದ್ದಾರೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಸಂಚಾರಿ ನಿಯಮವನ್ನು ಪಾಲಿಸಿ. ಈ ಒಂದು ಮಾಹಿತಿನ ನಿಮ್ಮ ಗೆಳೆಯರಿಗೂ ಕೂಡ ಶೇರ್ ಮಾಡಿ. ಹೆಚ್ಚಿನ ಮಾಹಿತಿಗಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.